ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇದು ನಿನ್ನೆ ವ್ಲಾಗು. ನಿನ್ನೆ ವಿಡಿಯೋ ಮಾಡಿದ್ದೆ, ಆದರೆ ಹಾಕೋಕ್ಕಾಗಿರಲಿಲ್ಲ, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಕೆಲಸ ಇತ್ತು. ನನ್ನಪ್ಪ ರಾಯರು ಏಳು ದಿನವೂ ಯಾವುದೇ ಅಡೆತಡೆ ಇರಲಾರ್ದೆ ಸೇವೆ ಮಾಡಿಸ್ಕೊಂಡ್ರು ರಾಯರು. ತುಂಬ ಚೆನ್ನಾಗಿ ಪೂಜೆ ಆಯಿತು ನಮ್ಮ ಮನೇಲಂತೂ, ತುಂಬ ಚೆನ್ನಾಗಿ ಪೂಜೆ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು, ಅಷ್ಟು ಚೆನ್ನಾಗಿ ಪೂಜೆ ಆಯಿತು. ಆ ಹೂವಿನ ಅಲಂಕಾರದಲ್ಲಿ, ಆಮೇಲೆ ದೀಪ ಬೆಳಕು ದೀಪ ಬೆಳಕಿನಲ್ಲಿ ರಾಯರು ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಏನು ಹೀಗೆ ನಗ್ ನಗ್ತಾನೆ ಎದ್ದು ಬರ್ತಿದ್ದಾರೇನೋ ಅನ್ನೋ ಥರ ಕಾಣಿಸ್ತಿದ್ರು. ತುಂಬ ಖುಷಿ ಆಯಿತು. ರಾಯರು ತುಂಬ ಚೆನ್ನಾಗಿ ಸೇವೆ ಮಾಡಿಸ್ಕೊಂಡ್ರು ರಾಯರು. ಆಮೇಲೆ ದಯವಿಟ್ಟು ಕ್ಷಮಿಸಿ, ಕೆಲವರ ಕೆಲವರು ಕೇಳಿದ್ರಿ ಅಕ್ಕ ನನಗೂ ಹೂ ಪ್ರಸಾದ ಕೇಳಿ ಅಂತ. ಕೆಲವ್ರಿಗೆ ಕೇಳಿದ್ದೀನಿ, ಕೆಲವ್ರಿಗೆ ಕೇಳಿಲ್ಲ, ದಯವಿಟ್ಟು ಕ್ಷಮಿಸಿ. ಬೇಜಾರಾಗಿದ್ದರೆ ಪ್ಲೀಸ್ ಸಾರಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಅದರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ಇದೊಂದು ಹೆಲ್ಪ್ನ ಸಹಾಯನ ನೀವು ಮಾಡಿಕೊಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು, ರಾಯರ ಹತ್ರ ಹೂ ಪ್ರಶ್ನೆ ಕೇಳಿ ಅಕ್ಕ, ನಾನು ಕೇಳ್ತಿದ್ದೀನಿ, ನನ್ನ ಮನೇಲೂ ಆಗ್ತಾಯಿಲ್ಲ, ನಿಮ್ಗೆ ಆಗ್ತಾಯಿದೆ ಅಲ್ವಾ, ರಾಯರ ಹತ್ರ ಕೇಳಿ ನೀವು, ಯಾಕೋ ನನಗೆ ಸಮಾಧಾನ ಆಗ್ತಾಯಿಲ್ಲ, ಹಾಗೆ ಹೀಗೆ ಸುಮಾರು ಜನ ಸುಮಾರು ಥರ ಕ್ವಶನ್ನ ಕೇಳಿದ್ದೀರ. ದಯವಿಟ್ಟು ರಾಯರ ಹತ್ರ ನೀವು ಕೂತಾಗ ರಾಯರು ನಿಮ್ಮನ್ನ ತುಂಬ ಸನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಪರೀಕ್ಷೆ ಮಾಡ್ತಾರೆ. ಯಾವ ರೀತಿ ಪರೀಕ್ಷೆ ಮಾಡ್ತಾರೆ ಅಂದರೆ, ಇವರು ನನ್ನ ಹತ್ರ ಕೂಡ್ತಾರೋ ಇಲ್ವೋ, ಒಂದೇ ಮನಸ್ಸಿಂದ ನನ್ನ ಹತ್ರ ಹೂ ಪ್ರಸಾದ ಕೇಳ್ತಾರೋ ಇಲ್ವೋ, ಇವ್ರನ್ನ ಯಾವ ಥರ ನನ್ನ ಹತ್ರ ಪ್ರಶ್ನೆ ಇಡ್ತಾರೆ, ಇವ್ರು ಯಾವ ಥರ ನನ್ನ ಹತ್ರ ಸ್ಮರಣೆ ಮಾಡ್ತಾರೆ ಅನ್ನೋದನ್ನ ತುಂಬ ಅಂದರೆ ತುಂಬ ಪರೀಕ್ಷೆ ಮಾಡ್ತಾರೆ ರಾಯರು. ಆಮೇಲೆ ಪೂಜೆ ಮಾಡಬೇಕಾದ್ರೂ ಅಂದರೆ ನಾಳೆ ಗುರುವಾರ, ಇವತ್ತು ನೈಟೇ ನಾವೇ ಅಂದ್ಕೊಂಡಿರ್ತೀವಿ ಪೂಜೆ ಮಾಡಬೇಕು ರಾಯರದು, ನಾವು ಬೆಳಗ್ಗೆ ಅದೆಂಥದ್ದೇ ಬರಲಿಯಪ್ಪ ನಾವು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಹಿಂದಿನ ದಿನವೇ ನಮಗೆ ಮನಸ್ಸು ಚಂಚಲತೆ ಕೊಡ್ತಾನೆ ರಾಯರು, ಓ ಬೆಳಗ್ಗೆ ಅವ್ರು ಪೂಜೆ ಮಾಡ್ತಾರೋ ಇಲ್ವೋ ನೋಡೋಣ, ಸೇವೆ ಮಾಡ್ತಾರೋ ಇಲ್ವೋ, ನನ್ನ ಸೇವೆ ಮಾಡ್ತಾರೋ ಇಲ್ವೋ ಅಂತ. ಆದರೆ ಸೇವೆ ಮಾಡ್ತಾರೆ. ಸಣ್ಣ ಪುಟ್ಟ ಮನೆ ಅಂದಮೇಲೆ ಸಂಸಾರ ಅಂದಮೇಲೆ ಸಣ್ಣ ಪುಟ್ಟ ಜಗಳನೂ ಆಗ್ತವೆ, ಮನಸ್ಸನ್ನು ಕೆಡುತ್ತೆ. ಅದನ್ನೆಲ್ಲ ಬದಿಗಿಟ್ಟು ರಾಯರಿದ್ದಾರೆ, ನನ್ನ ನಾನು ರಾಯರನ್ನ ನಂಬಬೇಕು, ನನ್ನ ಜೊತೆ ರಾಯರಿದ್ದಾರೆ, ಅದೆಂಥ ಕಷ್ಟ ಬಂದ್ರೂ ನನ್ನ ಜೊತೆ ರಾಯರಿದ್ದಾರೆ, ನಮ್ಮನ್ನ ಕೈ ಹಿಡಿದೇ ಹಿಡಿತಾರೆ. ನನ್ನಪ್ಪನ ಅದೆಂಥ ಕಷ್ಟ ಬರಲಿ, ನನಗೆ ನಾಳೆ ಬೆಳಗ್ಗೆ ನಿನ್ನ ಸೇವೆ ಮಾಡೋಂಥ ಅವಕಾಶ ಕೊಡಿ, ಮನಸ್ಥಿತಿ ಕೊಡಿ ಅಂತ ಅಂದ್ಕೊಳ್ಳಿ. ಖಂಡಿತ ನೀವು ಪೂಜೆ ಮಾಡೇ ಮಾಡ್ತೀರ, ರಾಯರು ನಿಮಗೂ ಆಶೀರ್ವಾದ ಮಾಡೇ ಮಾಡ್ತಾರೆ. ಇದು ನನ್ನ ಅನುಭವ. ಯಾಕಂದರೆ ತುಂಬ ಅಂದರೆ ತುಂಬ ಸಲ ನಾನು ಇದೇ ಥರ ಕಷ್ಟನ ಅನುಭವ್ಸಿದ್ದೀನಿ. ಏ ಹೋಗ್ಲಿ ಬಿಡಪ್ಪ, ಏನು ಪೂಜೆ ಮಾಡೋದು, ಏನು ದೇವರಿದ್ದಾರೋ ಏನೋ, ಏನು ಪೂಜೆ ಮಾಡಬೇಕೋ ಏನೋ ಅಂತ ತುಂಬ ಅಂದರೆ ತುಂಬ ಅನುಭವ್ಸಿದ್ದೀನಿ. ಈ ಮಟ್ಟಿಗೆ ಒಂದು ನನ್ನ ಮದುವೆಯಾಗಿ ಆರು ವರ್ಷ ಆಯಿತು. ಆರು ವರ್ಷದಲ್ಲಿ ನಾನು ಒಂದು ತಕ್ಕ ತಕ್ಕ ಮಟ್ಟಿಗಿದ್ದೀನಿ, ನಮ್ಮ ಸಂಸಾರ ಚೆನ್ನಾಗಿದೆ ಅಂದರೆ ನನಗೆ ನಮ್ಮ ರಾಯರೇ ಕೊಟ್ಟಿರೋ ಜೀವನ ಭಿಕ್ಷೆ ಇದು.
ನಮ್ಮ ರಾಯರೇ ಕೊಟ್ಟಿರೋ ಜೀವನ ಭಿಕ್ಷೆ, ನಮ್ಮ ರಾಯರೇ ನಮ್ಮ ಜೀವನದಲ್ಲಿದ್ದಾರೆ, ನಮ್ಮ ಜೊತೇಲಿದ್ದಾರೆ, ನನ್ನ ಮನೇಲಿದ್ದಾರೆ ಅಂದರೆ ತಪ್ಪೇ ಆಗಲ್ಲ. ನನ್ನಪ್ಪ ರಾಯರು ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲನೂ ನಮ್ಮ ರಾಯರೇ. ದಯವಿಟ್ಟು ನಂಬಿ. ನಂಬಿದಾದಮೇಲೆ ನನಗೆ ಹೂ ಪ್ರಸಾದನೇ ಕೊಡಲಿಲ್ಲ ರಾಯರು, ನನಗೆ ಆಶೀರ್ವಾದನೇ ಮಾಡಲಿಲ್ಲ ರಾಯರು, ನನಗೆ ಭಾಳ ಬೇಜಾರಾಯಿತು, ಹೋಗಲಿ ಬಿಡು ಪೂಜೆ ಮಾಡೋದೇನು ಅಂತ ದಯವಿಟ್ಟು ಅರ್ಧಕ್ಕೆ ನಿಲ್ಲಿಸ್ಬೇಡಿ. ತುಂಬ ಪರೀಕ್ಷೆ ಮಾಡ್ತಾರೆ. ಒಂದಲ್ಲ ಒಂದು ದಿವಸ ರಾಯರು ನಿಮಗೆ ಕೇಳಿದ ತಕ್ಷಣ ಪ್ರಸಾದ, ಹೂವಿನ ಪ್ರಸಾದ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರು ಅಂದರೆ ನೀವು ಅಂದ್ಕೊಳ್ಳಿ, ಖಂಡಿತ ರಾಯರು ನಿಮ್ಮ ಜೊತೆಗಿದ್ದಾರೆ. ಅದೆಂಥ ಪರಿಸ್ಥಿತಿ ಬಂದ್ರೂ ನಿಮ್ಮನ್ನ ರಾಯರು ಕೈ ಬಿಡಲ್ಲ. ಮನುಷ್ಯರನ್ನ ನಂಬಿ ಮೋಸ ಹೋಗೋದಕ್ಕಿಂತ ದೇವ್ರನ್ನ ನಂಬಿ ಜೀವನ ಮಾಡಿ. ನಿಮ್ಗೆ ಎಷ್ಟೇ ದುಃಖ ಆಗಲಿ ನಾಲ್ಕು ಜನದ ಹತ್ರ ಹೇಳ್ಕೊಳೋ ಬದಲು ನಮ್ಮ ರಾಯರ ಹತ್ರ ಹೇಳ್ಕೊಳ್ಳಿ. ನಿಮಗೆ ಜೀವನ ಹೇಗೆ ಮಾಡಬೇಕು, ಹೇಗೆ ನಡೆಸ್ಬೇಕು, ಹೇಗೆ ದಾರಿ ತೋರಿಸ್ಬೇಕು ಅಂತ ಚೆನ್ನಾಗಿ ಗೊತ್ತು ನಮ್ಮ ರಾಯರಿಗೆ. ಯಾವ ಟೈಮಲ್ಲಿ ಏನು ಕೊಡಬೇಕು, ಇಂಥದ್ದೇ ಕೊಡಬೇಕು, ಹೀಗೆ ಕೊಡಬೇಕು ಅನ್ನೋದಾದರೆ ರಾಯರು ಅದೇ ಟೈಮಿಗೆ ನಿಮ್ಗೆ ಕೊಟ್ಟೇ ಕೊಡ್ತಾರೆ. ನೀವು ಬೇಡ ಅಂದ್ರೂ ನಿಮಗೆ ಕೊಟ್ಟೇ ಕೊಡ್ತಾರೆ. ಅದಕ್ಕೆ ಸಾಕ್ಷಿ ನಾನೇ. ತುಂಬ ಅಂದರೆ ತುಂಬ ಕೊಟ್ಟಿದ್ದಾರೆ ರಾಯರು. ಎಷ್ಟು ಚೆನ್ನಾಗಿದ್ದೀವಿ ಅಂದರೆ ಅಷ್ಟು ಚೆನ್ನಾಗಿದ್ದೀವಿ. ಸಣ್ಣ ಪುಟ್ಟ ಕಲಹಗಳು ಬಂದೇ ಬರುತ್ತೆ ಮನೆಯ ಅಂದಮೇಲೆ. ಆದರೆ ಬಂದಿದೆ ಹೋಗಲಿ ಬಿಡು, ನಾನು ಪೂಜೆ ಮಾಡಲ್ಲಪ್ಪ ಅನ್ನೋ ಮನಸ್ಥಿತಿಗೆ ಮಾತ್ರ ಬರಬೇಡಿ. ನೊಂದ್ಕೋಬೇಡಿ, ರಾಯರು ದೇವರೇ ಇಲ್ಲ ಅನ್ನೋ ಹಂಗೆ ನಮ್ ನೊಂದ್ಕೋಬೇಡಿ, ಕಣ್ಣೀರು ಹಾಕಬೇಡಿ. ದಯವಿಟ್ಟು ನಂಬಿ. ನಂಬಾದಮೇಲೆ ನೋಡಿ ನಿಮ್ಮ ಬದುಕಲ್ಲಿ ಯಾವ್ಯಾವ ಥರ ಪವಾಡ ಆಗ್ತಾ ಹೋಗುತ್ತೆ ಅಂತ. ಅದಕ್ಕೆ ಸಾಕ್ಷಿ ನಾನೇ ಅಂತಲೇ ಹೇಳ್ಬೋದು. ನಾನು ಮುಂಚೆ ಪೂಜೆ ಮಾಡ್ತಿರಲಿಲ್ಲ. ಮನೇಲಿ ನಾನು ಹೇಳಬೇಕಂದ್ರೆ ದೀಪನೇ ಹಚ್ತಿರ್ಲಿಲ್ಲ, ಬೆಳಗ್ಗೆನೂ ಹಚ್ತಿರ್ಲಿಲ್ಲ, ಸಂಜೆನೂ ಹಚ್ತಿರ್ಲಿಲ್ಲ. ಆದರೆ ಯೂಟ್ಯೂಬ್ ಚಾನಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸೌಮ್ಯಶ್ರೀ ಅಮ್ಮ ಅಂತ ಇದ್ದಾರೆ ಅಕ್ಕ, ಅವ್ರನ್ನ ನೋಡಿ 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 ನಾನು ಓ ನಾನು ರಾಯರ ಪೂಜೆ ಮಾಡ್ಬೋದಲ್ಲ, ರಾಯರು ನನಗೂ ಒಂದಲ್ಲ ಒಂದು ದಿವಸ ಆಶೀರ್ವಾದ ಮಾಡ್ತಾರೆ ಅಲ್ವಾ, ನನ್ನ ಜೊತೆಗೂ ರಾಯರು ಇರ್ತಾರೆ ಅಲ್ವಾ ಅಂತ ಅವತ್ತಿಂದ ಮೂರು ವರ್ಷದ ಹಿಂದೆ ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾನು ಈ ಹಂತಕ್ಕೆ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಲೈಫು. ರಾಯರು ಖಂಡಿತವಾಗ್ಲೂ ರಾಯರಿದ್ದಾರೆ. ಆದರೆ ನಾಲ್ಕು ಜನದ ಮುಂದೆ ಹತ್ಕೊಂಡು ಹೇಳಿ ನಮ್ಮ ದುಃಖನ ಅವ್ರ ಹತ್ರ ಇನ್ನೊಬ್ಬರ ಬಾಯಿಗೆ ಆಡ್ಕೊಳೋ ಬದಲು ನಿಮ್ಗೆ ಎಂಥದ್ದೇ ದುಃಖ ಇರಲಿ ರಾಯರ ಹತ್ರ ಕೂತು ಮಾತಾಡಿ. ರಾಯರು ನಿಮ್ಮ ಜೊತೆ ಮಾತಾಡೇ ಮಾತಾಡ್ತಾರೆ. ಅದೆಂಥ ಕಷ್ಟ ಇದ್ದರೂ ನಾನು ಪರಿಹಾರ ಮಾಡ್ತೀನಿ ಮಗಳೇ, ನಿನ್ನ ಜೊತೆಗೆ ನಾನು ಇದ್ದೀನಿ ಅಂತ ಆಶೀರ್ವಾದ ಮಾಡ್ತಾರೆ. ಯಾವಾಗಲೂ ನಿಮ್ಮ ಜೊತೆಗೆ ರಾಯರು ಇರ್ತಾರೆ. ಯಾವತ್ತೂ ಎಂಥ ಸಂದರ್ಭ ಬಂದರೂ ಮನುಷ್ಯರು ಕೈ ಬಿಡ್ಬೋದು, ಆದರೆ ದ ರಾಯರು ಕೈ ಬಿಡಲ್ಲ. ನಿಮಗೆ ದಾರಿ ತೋರಿಸೇ ತೋರಿಸ್ತಾರೆ. ಅದೆಷ್ಟೋ ಜನ ತುಂಬ ಅಂದರೆ ತುಂಬ ಕಷ್ಟದಲ್ಲಿರ್ತಾರೆ. ನಾವು ನಮ್ಮ ಕಷ್ಟನೇ ದೊಡ್ಡದು ಅಂದ್ಕೊಂಬಿಟ್ಟಿರ್ತೀವಿ, ಆದರೆ ನಮ್ಕಿನ್ನ ದೊಡ್ಡ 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 ಕಷ್ಟ ಬೇರೆಯವ್ರಿಗೂ ಇರುತ್ತೆ. ಆದರೆ ನಂಬಿ, ದೇವ್ರನ್ನ ನಂಬಿ, ರಾಯರನ್ನ ಎಷ್ಟು ನಂಬ್ತೀರೋ ಅಷ್ಟು ನಮ್ಮ ಜೀವನ ಚೆನ್ನಾಗಿರುತ್ತೆ.
ಎಷ್ಟು ಹೇಳಿದರೂ ಸಾಕಾಗಲ್ಲ ನಮ್ಮ ರಾಯರದು. ಅಷ್ಟು ಜೀವನ, ನನ್ನ ಜೀವನನೇ ಚೇಂಜ್ ಆಗಿದೆ. ಅದನ್ನು ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ವಿಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿರಿ. ಈ ಫೋಟೋನು ನಾ ಈ ಪೂಜೆ ಮಾಡ್ತಿರೋ ಫೋಟೋನು ನನಗೆ ಒಬ್ಬ ಅಕ್ಕ ಕೊಡಿಸಿರೋದು. ಅದು ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ನಾನು ಈ ಥರ ಫೋಟೋ ಇಡಬೇಕು ರಾಯರೇ, ನನಗೂ ದೊಡ್ಡದು ಬೇಕು ಫೋಟೋ, ಆಶೀರ್ವಾದ ಮಾಡಿ ರಾಯರೇ. ಈ ಫೋಟೋ ತೊಗೊಳ್ಬೇಕಾದ್ರೆ ತುಂಬ ಅಂದರೆ ತುಂಬ ಆಶ್ಚರ್ಯವಾಗಿ ನಾನು ಫೋಟೋ ತೊಗೊಂಡಿದ್ದೀನಿ. ಅಷ್ಟು ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ನನಗೆ ಬೇಕಾದವ್ರು ಒಬ್ಬರು ಈ ಫೋಟೋ ಅವ್ರಾಗ ಅವರೇ ಕಾಲ್ ಮಾಡಿಬಿಟ್ಟು ಕೊಡಿಸಿದ್ದಾರೆ. ಈ ಸ್ಟೋರಿ ನಿಮಗೆ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ನನ್ನ ಜೀವನದಲ್ಲಿ ನಡೆದಂಥದ್ದು ಏನೇನು ನಡೀತು, ಏನೇನಿಲ್ಲ, ನಾನು ಯಾವ ಪರಿಸ್ಥಿತಿಯಲ್ಲಿದ್ದೆ, ಈಗ ಯಾವ ಪರಿಸ್ಥಿತಿಯಲ್ಲಿದ್ದೀನಿ ಅಂತ ನಾನು ಖಂಡಿತ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ, ನಾನು ಹಾಕ್ತೀನಿ ನಿಮಗೆ ಬೇಕು ಅಂದರೆ. ದಯವಿಟ್ಟು ನಂಬಿ, ರಾಯರನ್ನ ನಂಬಿ. ನಾವು ನಾನ್ ವೆಜ್ ತಿಂತೀವಕ್ಕ, ರಾಯರನ್ನ ಪೂಜೆ ಮಾಡ್ಬೋದಾ, ರಾಯರನ್ನ ಮನೇಲಿ ಇಟ್ಕೋಬೋದಾ ಅಂತ ಕೇಳಿದ್ದೀರ ಕೆಲವೊಬ್ಬರು. ದಯವಿಟ್ಟು ನೀವು ನಾನ್ ವೆಜ್ ತಿನ್ನೋದಾದರೆ, ಮನೇಲಿ ಮಾಡೋದಾದರೆ, ದಯವಿಟ್ಟು ನಿಮ್ಮ ಮನಸ್ಥಿತಿ, ನೀವು ಗುರುವಾರ ಏಕಾದಶಿ ದಿನ ನಾನು ನೀಟಾಗಿ ರಾಯರ ಸೇವೆ ಮಾಡ್ತೀನಿ ಅಕ್ಕ ಅನ್ನೋದಾದರೆ ದಯವಿಟ್ಟು ಮನೇಲಿ ರಾಯರ ಫೋಟೋ ಇಡಿ. ಇಲ್ಲ ಅಕ್ಕ ನಾವು ಯಾವುದು ನೇಮ್ಸಲ್ಲ, ನಮಗೆ ಬೇಕೇ ಬೇಕು ಅನ್ನೋರು ದಯವಿಟ್ಟು ರಾಯರ ಫೋಟೋ ಮನೇಲಿ ಇಡಬೇಡಿ, ಯಾಕಂದರೆ ನಿಮಗೆ ಕಷ್ಟ ಅದು. ಕೆಲವೊಬ್ಬ ಅಕ್ಕ ಕೇಳಿದರು, ನಾನು ಏಕಾದಶಿ, ನಾನು ರಾಯರ ಪೂಜೆ ಮಾಡ್ತಾಯಿದ್ದೀನಿ, ಏಕಾದಶಿ ನಾನ್ ವೆಜ್ ತಿಂತೀನಿ ಅಕ್ಕ, ತಿನ್ಬೋದಾ, ಆದರೆ ನಾನು ಏಕಾದಶಿ ಮಾಡಲ್ಲ ಅಂತಂದರು. ದಯವಿಟ್ಟು ಆ ಥರ ತಪ್ಪುಗಳನ್ನ ಮಾಡಬೇಡಿ. ಒಂದು ಪೂಜೆ ಮಾಡ್ತಿದ್ದೀನಿ ಅಂದರೆ ನೇಮ ನಿಷ್ಠೆ ಶ್ರದ್ಧೆಯಿಂದ ಮಾಡಿ. ರಾಯರು ತುಂಬ ಚೆನ್ನಾಗಿ ನಿಮ್ಮ ಜೊತೆ ಮಾತಾಡ್ತಾರೆ. ಮನುಷ್ಯರು ಮಾತಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ರಾಯರು ಖಂಡಿತ ನಿಮ್ಮ ನೋವಿಗೆ ಸ್ಪಂದನೆ ನೀಡ್ತಾರೆ, ಖಂಡಿತ ನಿಮಗೆ ಸಮಾಧಾನ ಮಾಡ್ತಾರೆ. ಒಂದಲ್ಲ ಒಂದು ರೂಪದಲ್ಲಿ ಬಂದು ನಿಮ್ಮನ್ನ ರಾಯರು ಕೈ ಹಿಡಿದೇ ಹಿಡಿತಾರೆ. ಅದಕ್ಕೆ ನಾನೇ ಸಾಕ್ಷಿ, ನಾನೇ ಸಾಕ್ಷಿ. ನನ್ನ ಜೀವನ ಇಷ್ಟು ಮಟ್ಟಿಗೆ ಚೆನ್ನಾಗಿದೆ ಅಂದರೆ ನಮ್ಮ ರಾಯರೇ ಕಾರಣ. ನನಗೆ ತುಂಬ ಅಂದರೆ ತುಂಬ ಕಷ್ಟ ಅನುಭವ್ಸಿದ್ದೀನಿ ನಾನು. ರಾಯರ ಪೂಜೆ ಮಾಡ್ತಾ ಮಾಡ್ತಾ ಬಂದು ಬಂದು ಈ ಹಂತದಲ್ಲಿ ನಾನಿದ್ದೀನಿ. ನನ್ನಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಅದೇ ಅದೇ ರೀತಿ ಹೇಳ್ದಾಗೆ ಕೆಲವೊಬ್ಬ ಜನಕ್ಕೆ ನಾನು ಹೂ ಪ್ರಸಾದ ಕೇಳಿದ್ದೀನಿ, ಇನ್ನೂ ಕೆಲವು ಜನಕ್ಕೆ ನಾನು ಹೂ ಪ್ರಸಾದ ಕೇಳಿಲ್ಲ. ದಯವಿಟ್ಟು ಬೇಜಾರಾಗಿದ್ದರೆ ಕ್ಷಮೆ ಕ್ಷಮಿಸಿ ಅಷ್ಟೇ ನಾನು ಕೇಳ್ಕೊಳೋದು. ದಯವಿಟ್ಟು ನೀವು ರಾಯರನ್ನ ನಂಬಿ, ರಾಯರನ್ನ ಪೂಜೆ ಮಾಡಿ, ಮ ಭಕ್ತಿ ಮನಸ್ಸಾಯಿಂದ ಕರೀರಿ. ರಾಯರಿಗೆ ಇಷ್ಟೇ ಹೂ ಬೇಕು ಅಷ್ಟೇ ಹೂ ಬೇಕು ಅಂತ ರಾಯರು ಕೇಳಲ್ಲ. ನೀವೊಂದು ತುಳಸಿ ದಳ ಇಟ್ಟು ಪೂಜೆ ಮಾಡಿದರೂ ರಾಯರು ನಿಮ್ಮ ಜೊತೆಗೆ ಸದಾ ಇರ್ತಾರೆ. ಇಷ್ಟು ದಿನ ನಾನು ಏಳು ದಿನ ಸಂಕಲ್ಪದಲ್ಲಿ ಯಾರ್ಯಾರಿಗೆ ಹೂ ಪ್ರಸಾದ ಕೇಳಿದ್ದೀನೋ ಅವರಿಗೆಲ್ಲರಿಗೂ ಚೆನ್ನಾಗಾಗಲಿ, ಎಲ್ಲರ ಜೊತೆಲೂ ರಾಯರು ಇರಲಿ, ಅವ್ರ ಕುಟುಂಬದ ಜೊತೆಗೂ ರಾಯರು ಇರಲಿ, ಅವರ ಆಶೀರ್ವಾದ ಅವ್ರ ಕುಟುಂಬಕ್ಕೆ, ಅವ್ರ ದಾಂಪತ್ಯಕ್ಕೆ ಎಲ್ಲದಕ್ಕೂ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ. ರಾಯರಿದ್ದಾರೆ, ಎಷ್ಟು ಹೇಳಿದರೂ ಕಡಿಮೆನೇ ರಾಯರು. ಅಷ್ಟು ಅಚ್ಚರಿಯಾಗಿ ನನ್ನ ರು ಜೀವನನ ರೂಪಿಸಿದ್ದಾರೆ ನಮ್ಮ ರಾಯರು. ವಿಡಿಯೋ ಬೇಕಂದರೆ ಖಂಡಿತವಾಗ್ಲೂ ನಾನು ಅಪ್ಲೋಡ್ ಮಾಡ್ತೀನಿ. ನನಗೆ ಕಮೆಂಟ್ ಮಾಡಿ, ನಿಮ್ಮ ಜೀವನದಲ್ಲಿ ಏನೇನಾಗಿದೆ ನನಗೆ ಹೇಳಿ ಅಕ್ಕ ಅನ್ನೋದು ಕಮೆಂಟ್ ಮಾಡಿ, ಖಂಡಿತ ನಾನು ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ. ತುಂಬ ಅಂದರೆ ರಾಯರು ನಿಮ್ಮ ಮನೆಗೆ ಬರಬೇಕು ಅಂತಂದರೆ ತುಂಬ ಸಲೀಸಾಗಿ ಬರಲ್ಲ, ಅಷ್ಟು ಸಲೀಸಾಗಿ ಬರಲ್ಲ ರಾಯರು.
ರಾಯರಿಗೆ ಬರಬೇಕು ಅನ್ನಿಸ್ದಾಗ ಯಾವುದಾದ್ರೂ ರೂಪದಲ್ಲಾದರೂ ಖಂಡಿತವಾಗ್ಲೂ ರಾಯರು ಬಂದೇ ಬರ್ತಾರೆ ನಿಮ್ಮ ಮನೆಗೆ. ನಾನು ಇದ್ದೀನಿ ಮಗಳೇ, ನಿನ್ನ ಮನೇಲಿ ನಾನು ಇದ್ದೀನಿ ಅಂತ. ಯಾಕಂದರೆ ರಾಯರ ಹತ್ರ ಹೋಗಬೇಕು, ರಾಯರ ಫೋಟೋ ತೊಗೋಬೇಕು ಅಂದ್ರೂ ನಮ್ಮ ಕೈಲಿ ಆಗಲ್ಲ. ಎಷ್ಟೇ ದುಡ್ಡಿರಲಿ, ಎಷ್ಟೇ ದುಡ್ಡಿರಲಿ, ಎಷ್ಟೇ ಶ್ರೀಮಂತಿಕೆ ಇರಲಿ, ನಾನು ರಾಯರ ಫೋಟೋ ತೊಗೋತೀನಿ, ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ, ಅಟ್ಲೀಸ್ಟ್ ರಾಯರನ್ನ ಮಂತ್ರಾಲಯಕ್ಕೆ ಹೋಗೇ ನೋಡಬೇಕು ಅಂತ ಏನಿಲ್ಲ, ನಾನು ರಾಯರನ್ನ ನೋಡ್ತೀನಿ ಅನ್ನೋದಾದರೂ ನಮ್ಮ ಕೈಲಿ ಸಾಧ್ಯನೇ ಆಗಲ್ಲ ಅದು. ಯಾಕಂದರೆ ರಾಯರು ನಮ್ಮನ್ನ ಯಾವಾಗ ಕರೆಸ್ಕೋಬೇಕು ಯಾವಾಗಿಲ್ಲ ಅಂತ ರಾಯರಿಗೆ ಗೊತ್ತು ಅಲ್ವಾ. ತುಂಬ ನಿನ್ನೆ ಮಾತ್ರ ಪೂಜೆ ಚೆನ್ನಾಗಾಯಿತು. ಸಂಜೆ ನಾವು ನಮ್ಮೂರಲ್ಲಿರೋ ರಾಯರ ಮಠಕ್ಕೆ ಹೋಗಿ ರಾಯರನ್ನ ದರ್ಶನ ಮಾಡಿಕೊಂಡು ಅಲ್ಲಿ ಪ್ರಸಾದ ತಿಂದು ರಾಯರನ್ನ ಸೇವೆ ಮಾಡ್ಕೊಂಡು ಬಂದ್ವಿ ಮನೆಗೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching and support my YouTube channel.